ಎಲ್ರಿಗೂ ನಮಸ್ಕಾರ. ಕೊಪ್ಪಳ ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ಈ ವರ್ಷದ ಪದವಿ ಕೋರ್ಸ್ಗಳ ಪ್ರವೇಶ ಈಗಾಗಲೇ ಆರಂಭ ಆಗಿದೆ. ಕೊಪ್ಪಳ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಮೂರು ಸ್ನಾತಕೋತ್ತರ ಕೇಂದ್ರಗಳು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾವೆ. ಒಂದು ಕೊಪ್ಪಳದಲ್ಲಿದೆ, ಮತ್ತೊಂದು ಯಲಬುರ್ಗಾದಲ್ಲಿದೆ, ಮತ್ತೊಂದು ಗಂಗಾವತಿಯಲ್ಲೂ ಕೂಡ ನಾವು ಆರಂಭ ಮಾಡಿದ್ದೇವೆ. ಅದರಲ್ಲಿ ಕೊಪ್ಪಳ ವಿಶ್ವವಿದ್ಯಾಲಯದ ಯಲಬುರ್ಗಾ ಸ್ನಾತಕೋತ್ತರ ಕೇಂದ್ರದಲ್ಲಿ ಬಹಳ ವಿಶೇಷವಾದಂಥ ಪದವಿ ಕೋರ್ಸ್ಗಳ ಪ್ರವೇಶ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ಬಹಳ ಒಳ್ಳೆಯ ಕಟ್ಟಡ ಇದೆ, ಒಳ್ಳೆಯ ಪ್ರಯೋಗಾಲಯಗಳಿದ್ದಾವೆ, ಒಳ್ಳೆಯ ಶಿಕ್ಷಕರಿದ್ದಾರೆ, ಒಳ್ಳೆಯ ವಾತಾವರಣ ಇದೆ. ಈ ವರ್ಷದಿಂದ ನಾವು ವಿದ್ಯಾರ್ಥಿನಿಯರ ವಸತಿ ನಿಲಯವನ್ನು ಕೂಡ ಆರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಪದವಿ ಕೋರ್ಸ್ಗಳಿಗೆ ಸೇರ ಬಯಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ನೀವು BA ಇರ್ಬೋದು, BCom ಇರ್ಬೋದು, BSc ಇರ್ಬೋದು, ಈ ವರ್ಷ ವಿಶೇಷವಾಗಿ BCA ಮತ್ತು ಇನ್ನೂ ಅನೇಕ ಕೋರ್ಸ್ಗಳನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಈಗಾಗಲೇ PUC ಕೋರ್ಸನ್ನು ಮುಗಿಸಿ ಪದವಿ ಕೋರ್ಸ್ಗಳಿಗೆ ಪ್ರವೇಶವನ್ನು ಪಡೀತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಕೊಪ್ಪಳ ವಿಶ್ವವಿದ್ಯಾಲಯದ ಯಲಬುರ್ಗಾ ಸ್ನಾತಕೋತ್ತರ ಕೇಂದ್ರದಲ್ಲಿರ್ತಕ್ಕಂತಹ ಈ ಪದವಿ ಕೋರ್ಸ್ಗಳಿಗೆ ನೀವು ಪ್ರವೇಶವನ್ನು ಪಡೆಯಬಹುದು. ಈ ಬಗ್ಗೆ ನಿಮಗೆ ವಿವರಗಳು ಬೇಕಾದರೆ ನಮ್ಮದೇ ಆದಂಥ ಒಂದು ಜಾಲತಾಣ ಇದೆ, www.koppaluniversity.ac.inನಲ್ಲಿ ವಿವರಗಳನ್ನು ಪಡಿಬಹುದು. ಅಥವಾ ನಮ್ಮ ಯಲಬುರ್ಗಾ ಸ್ನಾತಕೋತ್ತರ ಕೇಂದ್ರದ ನಿರ್ದೇಶಕರಾದಂಥ ಡಾಕ್ಟರ್ ಪ್ರಕಾಶ್ ಅವರನ್ನು ನೀವು ಸಂಪರ್ಕ ಮಾಡಬಹುದು. ಆದಷ್ಟು ಬೇಗ ನೀವು ಈ ನಮ್ಮ ಪದವಿ ಕೋರ್ಸ್ಗಳ ಪ್ರವೇಶವನ್ನು ಪಡೆಯಿರಿ, ಮುಂದೆ ವಿದ್ಯಾಭ್ಯಾಸವನ್ನು ಮುಂದುವರಿಸಿ, ಬಲಿಷ್ಠ ಭಾರತ ನಿರ್ಮಾಣಕ್ಕೆ ನಿಮ್ಮದೇ ಆದಂಥ ಕೊಡುಗೆಯನ್ನು ಕೊಡಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ನಮಸ್ಕಾರ.